ಹಾಡಲ್ಲ ಅಮ್ಮ ಹಾಡಾಡೋಂಥ ಪ್ರೋಗ್ರಾಮ್ ಅಲ್ಲಮ್ಮ ಇದು ಇದು ಹಾಡಾಡೋ ಏನು ಏನ್ ಗೊತ್ತಾಯ್ತು ಹಾಡಾಡೋ ಪ್ರೋಗ್ರಾಮ್ ಅಲ್ಲಮ್ಮ ಯಾಕಂದರೆ ಅದಕ್ಕೆ ನಾವು ಗೆಲ್ಲಿಸಿ ಆಮೇಲೆ ಎಷ್ಟು ಹಾಡುಗಳು ಬೇಕು ಒಂದು ಇಪ್ಪತ್ತಾರು ಗಂಟೆ ಹಾಡ್ತೀನಿ ಬೇಕಾರೆ ಇಪ್ಪತ್ತಾರು ಗಂಟೆ ಕುಣಿತೀನಿ ಬೇಕಾರೆ ನಿಜವಾಗ್ಲು ಬಟ್ ಅದಕ್ಕೋಸ್ಕರ ನಾ ಕೇಳ್ತಿಲ್ಲ ನಾನು ಅದಕ್ಕೋಸ್ಕರ ಕೇಳ್ತೀರಾ ಆದರೂ ಆಡ್ತೀನಿ ಯಾಕೆ ಬೇರೆ ಸಮಾರಂಭ ಬಂದ ನಾನು ನಾಳೆ ಆಡ್ತೀನಿ ಬಟ್ ಇಂಥ ಸಮಾರಂಭದಲ್ಲಿ ಬೇಡ ಏ ಬರ್ಕಯ್ಯ ಪೇಪರ್ ಬರ್ಕೋ ಶಿವಮೊಗ್ಗ ನಂದು ಇಲ್ಲಿರೋರೆಲ್ಲ ಶಿವಮೊಗ್ಗ ಹುಳಿಗಳು ತಿ ನನಗೆ ಪ್ರೋತ್ಸಾಹ ನೀಡಿದಂತ ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತು ಮುಗಿಸ್ತೀನಿ ಅದೇ ರೀತಿ ರಾಮ ಅವರು ಚಲೋ ಅವರು ಪಾಪು ಅವರು ರವಿ ಅವರು ಅನಿಲ್